ಕಣ್ಣು ಮುಚ್ಚಿ ಕುಳಿತು ನಿನ್ನ ಮನಸ್ಸಿನಲ್ಲಿ ಯಾರು ಕಾಣಿಸುತ್ತಾರೆ ಹೇಳು, ಅವರನ್ನೇ ನೀನು ಪ್ರೀತಿಸುತ್ತಿರುವುದು ಎಂದು ಕೇಳಿದ ರಕ್ಷಿತಾಳ ಮಾತಿಗೆ ಕೂಡಲೇ ಪ್ರಣಯ್ ಎಂದು ಉತ್ತರಿಸಿದಳು ನೀತು. ಅವಳ ಮಾತು ಕೇಳಿದ ನಂತರ ರಕ್ಷಿತಾಳ ಹುಬ್ಬುಗಳು ಗಂಟಾದವು. ನೀತು, ಏನು ಹೇಳ್ತಾ ಇದ್ದೀಯ ನೀನು? ಇನ್ನೊಂದು ಸಾರಿ ಸರಿಯಾಗಿ ಹೇಳು. ಹಾಗೆ ನೀವಿಬ್ಬರೂ ಜೊತೆಯಲ್ಲಿ ಇರುವ ಯಾವ ಸಂದರ್ಭ ನೆನಪಿಗೆ ಬರ್ತಾ ಇದೆ ಅನ್ನೋದನ್ನು ಕೂಡ ಹೇಳು ಎಂದಳು. ಆಗ ಮತ್ತೊಮ್ಮೆ ಕಣ್ಣು ಮುಚ್ಚಿದವಳು ಈಗ ಸಂದರ್ಭ ಸಮೇತ ವಿವರಿಸೋಕೆ ಶುರು ಮಾಡಿದಳು. ಸುತ್ತಲೂ ಪೂರ್ತಿ ಕತ್ತಲೆ, ಜೊತೆಗೆ ಜೋರು ಮಳೆ ಕೂಡ ಬರ್ತಾ ಇದೆ. ಈಗಾಗಲೇ ಮಳೆಯಲ್ಲಿ ನೆನೆದಿದ್ದ ನನ್ನನ್ನು ಪುಟ್ಟ ಗುಬ್ಬಿ ಮರಿಯ ಹಾಗೆ ಅವನ ಎದೆಯಲ್ಲಿ ಬಚ್ಚಿಟ್ಟುಕೊಂಡು ನನ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನ ಅಪ್ಪುಗೆಯಲ್ಲಿ ತಾಯಿ ಪ್ರೀತಿ ಇದೆ, ಗಂಡನ ಕಾಳಜಿಯೂ ಇದೆ. ಪದ್ಮಾವತಿ ದೇವಸ್ಥಾನಕ್ಕೆ ಮೊದಲ ಬಾರಿ ಸಂಪತ್ ಜೊತೆ ಹೋಗಿದ್ದ ಸಂದರ್ಭವನ್ನು ನೆನಪಿಸಿಕೊಂಡು ಹೇಳುತ್ತಿದ್ದಳು. ಆವತ್ತೊಂದು ದಿನ ನಾನು ತಮಾಷೆಗಾಗಿ ಅವನ ಮೇಲೆ ನೀರನ್ನು ಹಾಕಿದೆ. ಆದರೆ ಅವನು ನನ್ನ ಮೇಲೆ ಸಗಣಿ ಕಲಸಿದ ನೀರನ್ನೇ ಎರಚಿಬಿಟ್ಟಿದ್ದ. ಅವನು ಹಾಗೆ ಮಾಡಿದ ಎನ್ನುವ ಕೋಪಕ್ಕೆ ಅವನಿಗೂ ಸಗಣಿಯನ್ನು ಬಳಿಯಬೇಕು ಎನ್ನುವ ಸಲುವಾಗಿ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಟ್ಟಿದ್ದೆ. ಆದರೆ ಅವನನ್ನು ಹಾಗೆ ತಬ್ಬಿದ ಮೇಲೇನೆ ನಾನು ಏನು ಮಾಡಿದೆ ಎನ್ನುವುದು ನನಗೆ ಅರಿವಾಗಿದ್ದು. ಆ ಸಮಯದಲ್ಲಿ ನನ್ನ ಎದೆಯಲ್ಲಿ ಹೇಗೆ ಕಂಪನ ಉಂಟಾಯಿತೋ ಅದೇ ರೀತಿ ಅವನ ಮೈಯಲ್ಲೂ ಮಿಂಚಿನ ಸಂಚಾರ ಆಗಿದ್ದು ನನ್ನ ಅನುಭವಕ್ಕೂ ಬಂದಿತ್ತು ಎಂದು ಆ ಸಂದರ್ಭವನ್ನು ನೆನೆಸಿಕೊಂಡು ಮುಗುಳು ನಗುತ್ತಾ ಹೇಳುತ್ತಿದ್ದಳು. ನಂತರ ಅವನು ತನಗೆ ಕಾಲಗೆಜ್ಜೆ ಕೊಡಿಸಿದ್ದು, ಕಬಡ್ಡಿಯಲ್ಲಿ ಗೆದ್ದಾಗ ತನಗಾದ ಖುಷಿ ಹಾಗೂ ಅದನ್ನು ಸಂಭ್ರಮಿಸಿದ ರೀತಿ, ಅವನನ್ನು ಮೆಚ್ಚಿಸುವುದಕ್ಕಾಗಿ ತಾನು ಸುಂದರವಾಗಿ ರೆಡಿಯಾಗುತ್ತಿದ್ದದ್ದು, ಆ ವೇಳೆ ಅವನು ತನ್ನನ್ನು ನೋಡಿ ಕಳೆದು ಹೋದಾಗ ಮನಸ್ಸಿನಲ್ಲೇ ಖುಷಿ ಪಡುತ್ತಿದ್ದದ್ದು, ಜಗಳ ತುಂಟಾಟ ಎಲ್ಲವನ್ನೂ ಅರ್ಧ ಗಂಟೆಗಳ ಸಮಯ ತೆಗೆದುಕೊಂಡು ಹೇಳಿದ್ದಳು ನೀತು. ನಂತರ ಕಣ್ಣು ಬಿಟ್ಟವಳು, ನೋಡು, ಪ್ರತಿ ಸಂದರ್ಭದಲ್ಲಿಯೂ ನನಗೆ ಪ್ರಣಯ್ನ ಮುಖವೇ ನೆನಪಿಗೆ ಬರ್ತಾ ಇರೋದು. ಈಗಲಾದರೂ ನಿನಗೆ ಅರ್ಥ ಆಯ್ತಾ ನಾನು ಪ್ರೀತಿಸುತ್ತಿರುವ ವ್ಯಕ್ತಿ ಯಾರು ಎನ್ನುವುದು ಎಂದು ಮುನಿಸಿನಿಂದ ಹೇಳಿದಾಗ ಮುಗುಳು ನಕ್ಕಿದ್ದಳು ರಕ್ಷಿತಾ. ಯಾಕೆ ನಗ್ತಾ ಇದ್ದೀಯಾ?
ಇಷ್ಟು ಹೊತ್ತಿನ ತನಕ ನೀನು ಹೇಳಿದ್ದು ಸಂಪತ್ ಅವರ ಜೊತೆ ನಿನಗೆ ಇದ್ದ ಒಡನಾಟಗಳ ಬಗ್ಗೆ. ನೀನು ಇದುವರೆಗೂ ಸಂಪತ್ ಅವರ ಒರಿಜಿನಲ್ ಮುಖ ಹೇಗೆ ಇತ್ತು ಎನ್ನುವುದನ್ನು ನೋಡಿಲ್ಲ. ಅದಕ್ಕೆ ನಿನಗೆ ಸಂಪತ್ ಅವರ ಜಾಗದಲ್ಲಿ ಪ್ರಣಯ್ನ ಮುಖ ಕಾಣಿಸುತ್ತಿರುವುದು. ಪೂರ್ತಿ ಅರ್ಧ ಗಂಟೆ ಈ ಒಂದು ತಿಂಗಳಿನಲ್ಲಿ ನೀನು ಸಂಪತ್ ಅವರ ಜೊತೆ ಕಳೆದ ಸುಂದರ ಕ್ಷಣಗಳನ್ನೇ ನನಗೆ ಹೇಳಿದ್ದು. ಒಮ್ಮೆಯೂ ಕೂಡ ಪ್ರಣಯ್ ಬದುಕಿದ್ದಾಗ ಅವನ ಜೊತೆ ನೀನು ಇದ್ದ ಸಂದರ್ಭವನ್ನು ಹೇಳಲೇ ಇಲ್ಲ. ಅನುಮಾನ ಇದ್ದರೆ ಇನ್ನೂ ಒಂದು ಸಾರಿ ಅಲ್ಲ, 10 ಸಾರಿಯಾದರೂ ಪ್ರಯತ್ನ ಮಾಡಿ ನೋಡು. ನಿನಗೆ ಇವುಗಳನ್ನು ಬಿಟ್ಟು ಮತ್ತೇನೂ ನೆನಪಿಗೆ ಬರಲ್ಲ ಎಂದು ಹೇಳಿದಳು. ನೋಡು ನೀತು, ನಾನು ನಿನಗಿಂತ ಚಿಕ್ಕವಳೇ ಇರಬಹುದು, ಆದರೆ ನಾನು ಹೇಳಿದರಲ್ಲಿ ಯಾವುದೇ ತರಹದ ತಪ್ಪಿಲ್ಲ ಎಂದುಕೊಳ್ಳುತ್ತೀನಿ. ಇದು ನಿನ್ನ ಜೀವನದ ಪ್ರಶ್ನೆ. ಸರಿಯಾಗಿ ಯೋಚನೆ ಮಾಡಿ ಆದಷ್ಟು ಬೇಗ ಒಂದು ನಿರ್ಧಾರಕ್ಕೆ ಬಾ. ನನ್ನ ಪ್ರಕಾರ ಮುಖ ನೋಡಿ ಹುಟ್ಟುವ ಪ್ರೀತಿಗಿಂತ ಮನಸ್ಸು ನೋಡಿ ಹುಟ್ಟುವ ಪ್ರೀತಿಯೇ ಶಾಶ್ವತ ಎಂದು ತನಗೆ ತೋಚಿದ್ದನ್ನು ಹೇಳಿ ಅಲ್ಲಿಂದ ಎದ್ದು ಹೋಗಿದ್ದಳು ರಕ್ಷಿತಾ. ಅವಳು ಹೋದ ನಂತರವೂ ಅವಳು ಹೇಳಿದ ವಿಷಯದ ಬಗ್ಗೆಯೇ ಯೋಚನೆಗೆ ಬಿದ್ದಳು. ಶರ್ಮಿಳಾ ಅವರು ಯಾವಾಗಲೂ ಮನೆ ಮನೆತನದ ಪ್ರತಿಷ್ಠೆಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುತ್ತಿದ್ದರು. ಅವರಿಗೆ ಯಾರೊಬ್ಬರೂ ಕೂಡ ತಮ್ಮ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ಇಷ್ಟವಾಗುತ್ತಿರಲಿಲ್ಲ. ಆದರೆ ಸಹನಾ ಮದುವೆಯಾಗಿ ಬಂದಾಗಿನಿಂದಲೂ ಒಂದಲ್ಲ ಒಂದು ರೀತಿ ಅವಮಾನವಾಗುತ್ತಲೇ ಇರುವುದನ್ನು ಅವರಿಂದ ಸಹಿಸಲು ಆಗುತ್ತಿರಲಿಲ್ಲ. ಜೊತೆಗೆ ಅವಳಿಂದಾಗಿ ತನ್ನ ಮಗ ಹಾಗೂ ಕುಟುಂಬಕ್ಕೆ ಎಲ್ಲಿ ಏನು ತೊಂದರೆಯಾಗಿ ಬಿಡುತ್ತದೆಯೋ ಎನ್ನುವ ಭಯದಲ್ಲಿ ಸುಲೋಚನಾ ಅವರ ಜೊತೆ ಸೇರಿಕೊಂಡು ಸಹನಾಳನ್ನು ತಮ್ಮ ಮನೆಯಿಂದ ಹೊರಹಾಕುವ ಯೋಚನೆ ಮಾಡಿದ್ದರು. ಅದು ಮಧ್ಯಾಹ್ನ 12ರ ಸಮಯ. ಅತ್ತೆ, ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಲಿ? ಪ್ರತಿದಿನ ಅಡುಗೆ ಮಾಡುವ ಮೊದಲು ಏನು ತಿಂಡಿ ಮಾಡಬೇಕು ಎಂದು ಶರ್ಮಿಳಾ ಅವರ ಬಳಿ ಕೇಳಿ ಅವರು ಹೇಳಿದ ಅಡುಗೆಯನ್ನೇ ಮಾಡುತ್ತಿದ್ದಳು ಸಹನಾ. ಅದೇ ರೀತಿ ಇಂದು ಕೂಡ ಏನು ಅಡುಗೆ ಮಾಡುವುದು ಎಂದು ಕೇಳಲು ಅವರಿದ್ದಲ್ಲಿಗೆ ಬಂದಿದ್ದಳು. ಇವತ್ತು ಸೊಪ್ಪು ಬೇಳೆ ಹಾಕಿ ಉಪ್ಸಾರು, ಮುದ್ದೆ, ಅನ್ನ ಮಾಡು. ಹಾಗೆ ಅಕ್ಕನಿಗೆ ವಡೆ ಎಂದರೆ ತುಂಬ ಇಷ್ಟ, ಜೊತೆಗೆ ಅದನ್ನು ಮಾಡು ಎಂದರು. ಸರಿ ಅತ್ತೆ ಎಂದು ತಲೆಯಾಡಿಸಿದವಳು ನಂತರ ಅಡುಗೆ ಮನೆಗೆ ಬಂದು ಅಡುಗೆ ಕೆಲಸವನ್ನು ಶುರು ಮಾಡಿದಳು.
ಸಹನಾ, ನಾನೇನಾದರೂ ಸಹಾಯ ಮಾಡ್ಲಮ್ಮ? ಅಡುಗೆ ಮಾಡಿ ಮುಗಿಸಿ ಇನ್ನೇನು ವಡೆಯೂ ಕೂಡ ಮಾಡಿ ಮುಗಿಯುವ ವೇಳೆ ಸಹಾಯ ಮಾಡಲಾ ಎಂದು ಕೇಳಿಕೊಂಡು ಸುಲೋಚನಾ ಅವರು ಬಂದಿದ್ದರು. ಇಲ್ಲ ಅಮ್ಮ ಬೇಡ, ಇನ್ನೇನು ಮುಗಿದೇ ಹೋಯಿತು ಎಂದು ತಟ್ಟಿದ ವಡೆಯನ್ನು ಕಾದ ಎಣ್ಣೆಗೆ ಹಾಕುತ್ತಾ ಹೇಳಿದಳು. ಅಯ್ಯೋ ಇರಲಿ ಪರವಾಗಿಲ್ಲ ಬಿಡಮ್ಮ, ಅಷ್ಟೊತ್ತಿಂದ ನಿನಗೂ ಅಡುಗೆ ಮಾಡಿ ಸುಸ್ತಾಗಿದೆ, ನಾನು ಬೇಯಿಸುತ್ತೀನಿ ಎಂದು ಬಂದು ನಿಂತುಕೊಂಡಾಗ ಸುಮ್ಮನಾದಳು. 10 ನಿಮಿಷದ ನಂತರ ಅಡುಗೆ ಕೆಲಸಗಳು ಮುಗಿದ ನಂತರ ಎಣ್ಣೆ ಬಾಣಲೆಯನ್ನು ಇಲ್ಲೇ ಬಿಟ್ಟರೆ ಕೈ ತಾಗಿ ಚೆಲ್ಲಿ ಹೋಗುತ್ತೆ, ಅದಕ್ಕೆ ಒಂದು ಸೈಡಿಗೆ ಎತ್ತು ಇಡ್ತೀನಿ ಎಂದು ಹೇಳಿಕೊಂಡು ಒಂದು ಬಟ್ಟೆಯಲ್ಲಿ ಅದನ್ನು ಎತ್ತಿಡಲು ಹೋಗಿ ಎಣ್ಣೆಯನ್ನು ಸಹನಾಳ ಕಾಲ ಮೇಲೆ ಆರಿಸಿಬಿಟ್ಟರು ಸುಲೋಚನಾ. ಬಿಸಿ ಎಣ್ಣೆ ಕಾಲ ಮೇಲೆ ಚೆಲ್ಲುತ್ತಿದ್ದ ಹಾಗೆ ನೋವಿನಲ್ಲಿ ಚೀರಿಕೊಂಡಿದ್ದಳು ಸಹನಾ. ಅಮ್ಮ ಉರಿ ಉರಿ ಎಂದು ಕೂಗಿಕೊಳ್ಳುತ್ತಿದ್ದ ಸಹನಾಳನ್ನು ನೋಡಿ ಸ್ವಲ್ಪ ಹೊತ್ತು ಮಜಾ ತೆಗೆದುಕೊಂಡವರು ನಂತರ, ಅಯ್ಯೋ ಇದೇನಾಗೋಯ್ತಮ್ಮ ಸಹನಾ, ಎಣ್ಣೆಯೆಲ್ಲ ಕಾಲ ಮೇಲೆ ಚೆಲ್ಲಿ ಹೋಯ್ತಲ್ಲ, ನಾನು ಪಕ್ಕಕ್ಕೆ ತೆಗೆದಿಡೋಣ ಅಂತ ಹೋಗ್ತಾ ಇದ್ದೆ, ಬಾಣಲೆ ಬಿಸಿ ಇತ್ತಲ್ವಾ, ನನ್ನ ಕೈ ಕೂಡ ಸುಟ್ಟು ಹೋದ ಹಾಗೆ ಆಗಿದಾಗ ಕೈ ಬಿಟ್ಟು ಬಿಟ್ಟೆ, ನಾನು ಬೇಕು ಅಂತ ಮಾಡಲಿಲ್ಲ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನಿಂದಲೇ ನೀನು ಕಾಲು ಸುಡೋ ಹಾಗೆ ಆಯಿತು ಎಂದು ಹೇಳಿ ನಾಟಕ ಮಾಡಿದರು. ಹೋಗಮ್ಮ ಹೋಗು, ಮೊದಲು ರೂಮ್ನಲ್ಲಿ ಔಷಧಿ ಏನಾದರೂ ಇದ್ದರೆ ಹಚ್ಚಿಕೊ, ಉರಿ ಸ್ವಲ್ಪ ಕಮ್ಮಿಯಾಗಬಹುದು ಎಂದು ಹೇಳಿದಾಗ ಕುಂಟುತ್ತಲೇ ಅಳುತ್ತಾ ರೂಮಿಗೆ ಬಂದು ಬರ್ನಾಲ್ ಹುಡುಕಿ ಅವಳೇ ಹಚ್ಚಿಕೊಂಡಿದ್ದಳು. ಆಕಾಶ್ ಸಂಜೆ ಕೆಲಸ ಮುಗಿಸಿ ಮನೆಗೆ ಬರುತ್ತಿದ್ದ ಹಾಗೆ, ಆಕಾಶ್ ನನ್ನ ಕ್ಷಮಿಸಿಬಿಡಪ್ಪ, ನಾನು ಬೇಕು ಅಂತ ನಿನ್ನ ಹೆಂಡತಿಗೆ ಹಾಗೆ ಮಾಡಲಿಲ್ಲ, ಏನೋ ಅಚಾನಕ್ಕಾಗಿ ಕೈ ತಪ್ಪಿ ಆಗೋಯ್ತು ಎಂದು ಗೊಳೋ ಎಂದು ಅಳುವ ನಾಟಕ ಮಾಡೋಕೆ ಶುರು ಮಾಡಿದರು ಸುಲೋಚನಾ. ಅಪ್ಪಿತಪ್ಪಿ ಸಹನಾ ಏನಾದರೂ ತನ್ನ ಬಗ್ಗೆ ಇಲ್ಲ ಸಲ್ಲದನ್ನು ಆಕಾಶ್ಗೆ ಹೇಳಿಬಿಟ್ಟರೆ ಎನ್ನುವ ಸಲುವಾಗಿ ಈಗ ನಡೆದಿದ್ದರಲ್ಲಿ ತನ್ನ ತಪ್ಪೇನೂ ಇಲ್ಲ ಎನ್ನುವ ಹಾಗೆ ಹೇಳಿದರು. ಅತ್ತೆ, ಯಾಕೆ ಹೀಗಳ್ತಾ ಇದ್ದೀರಾ? ಸಹನಾಗೆ ಏನಾಯಿತು? ಏನೊಂದು ಅರ್ಥ ಆಗದೆ ಗೊಂದಲದಲ್ಲಿಯೇ ಪ್ರಶ್ನಿಸಿದನು. ಅವನಿಗೆ ಮನೆಯಲ್ಲಿ ನಡೆದಿದ್ದ ವಿಷಯದ ಬಗ್ಗೆ ಗೊತ್ತಿರಲೇ ಇಲ್ಲ. ಆಗ ಮಧ್ಯಾಹ್ನ ನಡೆದ ವಿಷಯವನ್ನು ಅವರೇ ಹೇಳಿದರು. ಅದನ್ನು ಕೇಳಿ ಗಾಬರಿಯಾದವನು ಕೂಡಲೇ ರೂಮಿಗೆ ಓಡೋಡಿ ಬಂದಿದ್ದ. ಅಲ್ಲಿ ಮಂಚದ ಮೇಲೆ ಮಲಗಿ ನಿದ್ದೆ ಮಾಡುತ್ತಿದ್ದ ಸಹನಾ ಕಂಡಿದ್ದಳು. ನಿಧಾನವಾಗಿ ಅವಳ ಕಾಲ ಬಳಿಗೆ ಬಂದು ನೋಡಿದನು. ಎಣ್ಣೆ ಹಾರಿರುವ ಜಾಗವೆಲ್ಲ ಕೆಂಪಾಗಿ ಬೊಬ್ಬೆ ಕೂಡ ಬಂದಿತ್ತು. ನಿದ್ದೆಯಲ್ಲಿಯೂ ಉರಿ ತಾಳಲಾಗದೆ ಕಾಲ ಬೆರಳನ್ನು ಅಲುಗಾಡಿಸುತ್ತಿರುವುದು ಆಕಾಶ್ನ ಗಮನಕ್ಕೆ ಬಂದಿತು.
ಅವಳ ಕಾಲ ಬಳಿಗೆ ಕುಳಿತು ಮೃದುವಾಗಿ ಅವಳ ಪಾದಗಳನ್ನು ತನ್ನ ಕೈಯಿಂದ ಮುಟ್ಟಿದವನಿಗೆ ಅವಳ ನೋವನ್ನು ನೋಡಿ ಸಂಕಟವಾಗಿತ್ತು. ಅವಳನ್ನು ಕಣ್ಣ ರೆಪ್ಪೆಯ ಹಾಗೆ ನೋಡಿಕೊಳ್ಳಬೇಕು ಎಂದು ಕರೆದುಕೊಂಡು ಬಂದು ಈಗ ಈ ರೀತಿಯೆಲ್ಲ ಕಷ್ಟ ಪಡುವ ಹಾಗೆ ಆಗಿದೆಯಲ್ಲ ಎಂದು ನೊಂದುಕೊಳ್ಳುತ್ತಿದ್ದ ಹುಡುಗ. ಅವನ ಕೈ ಸ್ಪರ್ಶಕ್ಕೆ ಸಹನಾಗೆ ಎಚ್ಚರವಾಗಿತ್ತು. ಆಕಾಶ್ ತನ್ನ ಕಾಲನ್ನು ಮುಟ್ಟುತ್ತಿರುವುದನ್ನು ನೋಡಿ, ಆಕಾಶ್ ಅವರೇ, ಇದೇನು ಮಾಡ್ತಾ ಇದ್ದೀರಾ ನೀವು, ಬಿಡಿ ನನ್ನ ಕಾಲನ್ನ ಎಂದು ಕೂಡಲೇ ಎದ್ದು ಕುಳಿತು ತನ್ನ ಕಾಲನ್ನು ಹಿಂದೆ ಸರಿಸಿಕೊಂಡಿದ್ದಳು. ತುಂಬ ನೋವಾಗ್ತಾ ಇದೆಯೇನ್ರಿ? ಕಾಳಜಿಯಿಂದ ಕೇಳಿದ. ಅಷ್ಟೇನೂ ನೋವಿಲ್ಲ, ಸ್ವಲ್ಪ ಉರಿತಾ ಇದೆ ಅಷ್ಟೆ. ರೀ ಸಹನಾ, ಇಷ್ಟೊಂದು ಬೊಬ್ಬೆ ಬಂದಿದೆ, ಆದರೂ ನೀವು ನೋವಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಎಂದನು. ಹೇಳಿದ್ನಲ್ಲ ಅಷ್ಟೇನೂ ನೋವಿಲ್ಲ ಅಂತ, ಬೆಳಿಗ್ಗೆಯವರೆಗೂ ನೋಡೋಣ, ಆಗಲೂ ಕಮ್ಮಿ ಆಗಲಿಲ್ಲ ಎಂದರೆ ಆಗ ಬೇಕಿದ್ರೆ ಹೋಗೋಣ, ಈಗ ಬೇಡ ಎಂದಾಗ ಸುಮ್ಮನಾದನು. ಅದ್ಸರಿ, ಎಣ್ಣೆ ಹೇಗೆ ಚೆಲ್ಲಿತು? ಅಡುಗೆ ಮಾಡುವಾಗ ನೋಡದೆ ನಾನೇ ಚೆಲ್ಲಿಕೊಂಡೆ ಎಂದು ಸುಳ್ಳು ಹೇಳಿದಳು. ಮನೆಯಲ್ಲಿ ತನ್ನ ವಿಷಯವಾಗಿ ಯಾವುದೇ ರೀತಿಯ ಜಗಳ ಮನಸ್ತಾಪಗಳು ಬರುವುದು ಬೇಡ ಎಂದು ಹೀಗೆ ಹೇಳುತ್ತಿದ್ದಾರೆ ಎನ್ನುವುದು ಗೊತ್ತಾಗಿ ನಿಟ್ಟುಸಿರು ಬಿಟ್ಟನು. ಆದರೆ ಸುಲೋಚನಾ ಅವರು ಮಿಸ್ಸಾಗಿ ಎಣ್ಣೆ ಚೆಲ್ಲಿತು ಎಂದು ಹೇಳಿದ್ದನ್ನು ಆಕಾಶ್ ನಂಬಲಿಲ್ಲ. ಸಹನಾ ಈ ಮನೆಗೆ ಬಂದಾಗಿನಿಂದಲೂ ಸುಲೋಚನಾ ಅವರು ಅವಳ ಮೇಲೆ ಹಗೆ ಸಾಧಿಸುತ್ತಿರುವುದನ್ನು ಇಷ್ಟು ದಿನದಿಂದ ಅವನು ಕೂಡ ನೋಡುತ್ತಿದ್ದರಿಂದ ಈಗ ಬೇಕು ಅಂತಲೇ ಹೀಗೆ ಮಾಡಿದ್ದಾರೆ ಎನ್ನುವ ಅನುಮಾನ ಬಂದಿತ್ತು ಅವನಿಗೆ. ನೋಡಿ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಅಡುಗೆ ಮನೆಗೆ ನೀವು ಹೋಗುವ ಹಾಗೆ ಇಲ್ಲ. ಇದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಆರ್ಡರ್ ಮಾಡ್ತಾ ಇದ್ದೀನಿ ಎಂದು ಗಂಭೀರವಾಗಿ ಹೇಳಿದನು. ಆದರೆ ಆಕಾಶ್ ಅವರೇ, ನನಗೇನೂ ಆಗಿಲ್ಲ, ಇನ್ನೊಂದೆರಡು ದಿನದಲ್ಲಿ ನಾನು ಸರಿ ಹೋಗ್ತೀನಿ. ನಾನು ಅಡುಗೆ ಮಾಡೋ ಹಾಗಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ? ಅತ್ತೆಗೆ ಆಗಲೇ ಮಂಡಿ ನೋವು, ಅವರಿಗೆ ಜಾಸ್ತಿ ಸಮಯ ನಿಲ್ಲೋಕೆ ಆಗಲ್ಲ ಎಂದಳು. ನಾಳೆಯಿಂದ ಅಡುಗೆ ಮಾಡಲು ಕೆಲಸದವರನ್ನು ನೇಮಿಸುತ್ತೀನಿ, ಆದರೆ ನೀವು ಅಡುಗೆ ಮಾಡಲು ಹೋಗುವ ಹಾಗೆ ಇಲ್ಲ ಎಂದು ಹೇಳಿ ಮತ್ತೆ ಸಹನಾಳ ಮರುಮಾತಿಗೂ ಅವಕಾಶ ಕೊಡದೆ ಫೋನ್ ಹಿಡಿದು ಹೊರಗೆ ನಡೆದನು. ಮುಂದುವರಿಯುವುದು.